ಚಿಕ್ಕಬಳ್ಳಾಪುರದಲ್ಲಿ ಸೈಲೆನ್ಸರ್ಗಳ ಧ್ವಂಸ ನಾಗರಿಕರ ನಿದ್ದೆಗೆಡಿಸಿದೆ. ಸುಮಾರು 150ರಿಂದ 280 ಸೈಲೆನ್ಸರ್ಗಳನ್ನು ಸಂಚಾರಿ ಪೊಲೀಸರ ಮಿಂಚಿನ ಕಾರ್ಯಾಚರಣೆಯಿಂದ ಸಂಗ್ರಹ ಮಾಡಲಾಗಿತ್ತು. ಅದರಲ್ಲಿ ಕೆಲವೊಂದು ವಿಶೇಷ ಸೈಲೆನ್ಸರ್ಗಳು 50,000 ಮೌಲ್ಯವನ್ನ ಹೊಂದಿದ್ವು. ಇಂತಹ ಸುಮಾರು 5ರಿಂದ 10 ಲಕ್ಷ ಮೌಲ್ಯದ ಸೈಲೆನ್ಸರ್ಗಳನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಸಾರ್ವಜನಿಕವಾಗಿ ಧ್ವಂಸ ಮಾಡಲಾಯಿತು. ಎಲ್ಇಡಿ ಲೈಟ್ ಮತ್ತು ಕಾನೂನು ಬಾಹಿರ ಸೈಲೆನ್ಸರ್ ಹಾಗೂ ಇನ್ನಿತರ ದ್ವಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನಗಳಿಗೆ ಪ್ರತ್ಯೇಕ ಆಕ್ಸೆಸರಿಯನ್ನ ಅಳವಡಿಸಬಾರದು. ಪ್ರತ್ಯೇಕ ಆಕ್ಸೆಸರೀಸ್ ಅಳವಡಿಸುವ ಮೆಕ್ಯಾನಿಕ್ ಶಾಪ್ ಮತ್ತು ಮಾರಾಟಗಾರರ ಮೇಲೂ ನಿರ್ಬಂಧವನ್ನ ಹೇರಲಾಗಿದೆ. ಮೂರರಿಂದ ನಾಲ್ಕು ಸುತ್ತು ರೋಲರ್ನಿಂದ ತುಳಿಸಿದ್ರೂ ಕೂಡ ಕೆಲವೊಂದು ಸೈಲೆನ್ಸರ್ಗಳು ಧ್ವಂಸ ಮಾಡೋಕೆ ಸಾಧ್ಯವಾಗಲಿಲ್ಲ. ಶಿಡ್ಲಘಟ್ಟ ವೃತ್ತದ ಸಾರ್ವಜನಿಕ ರಸ್ತೆಯಲ್ಲಿ ಅನಧಿಕೃತ ಸೈಲೆನ್ಸರ್ಗಳನ್ನ ರೋಡ್ ರೋಲರ್ ಮುಖಾಂತರ ತುಳಿಸಲಾಯಿತು.
ಸ್ಕೂಲ್ಸ್, ಕಾಲೇಜಸ್ ಹತ್ರ ಯಾವುದು ಅವ್ರದ್ದು ಕ್ಲೋಸಿಂಗ್ ಟೈಮ್, ಓಪನಿಂಗ್ ಟೈಮ್ ಇದೆ, ನಮ್ಮ ಪೊಲೀಸ್ದು ಪ್ರೆಸೆನ್ಸ್ ಇನ್ಕ್ರೀಸ್ ಮಾಡಿದ್ದೀವಿ. ಪ್ರತಿದಿನ ನಮ್ಮ ಮಹಿಳಾ ಪೊಲೀಸ್ ಸ್ಟೇಷನಿಂದ ಮತ್ತು ಬೇರೆ ಬೇರೆ ಸ್ಟೇಷನ್ಸಿಂದ ಸ್ಟಾಫ್ ಹೋಗ್ತಾ ಇದೆ, ಅವ್ರಿಗೆ ಇನ್ಫಾರ್ಮ್ ಮಾಡ್ತಾ ಇದೆ, ಈ ಥರ ಯಾರು ತೊಂದರೆ ಮಾಡ್ತಾ ಇದೆ, ಈವ್ ಟೀಸಿಂಗ್ ವಗೇರ ಮಾಡ್ತಾ ಇದೆ. ಸೊ ನಮಗೆ ಇನ್ಫಾರ್ಮ್ ಮಾಡ್ತಾರೆ, ನಾವು ಖಂಡಿತ ಅವ್ರ ಮೇಲೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಮಾಡ್ತೀವಿ.
ಸರ್, ಹುಡುಗಿಯರ್ನ ಇಂಪ್ರೆಸ್ ಮಾಡೋದಕ್ಕೋಸ್ಕರ ಈ ತರ ಬೈಕ್ ಸೈಲೆನ್ಸರ್ ಮಾಡಿಫೈ ಮಾಡ್ತಾ ಇದ್ದಾರೆ ಸರ್?
ನೋಡಿ, ಅದು ಓನ್ಲಿ ರೀಸನ್ ಈ ತರ ಇದೆ, ಈ ತರ ಇಲ್ಲ ಈ ಓನ್ಲಿ ಇಂಪ್ರೆಸ್ ಮಾಡಕ್ಕೆ ಮಾಡ್ತಾ ಇದ್ದಾರೆ. ಅವ್ರದ್ದು ಕೂಡ ಏನಿದೆ, ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೀನಿ, ಸೋಷಿಯಲ್ ಮೀಡಿಯಲ್ಲಿ ನೋಡಿ. So ಇದು ಜಾಸ್ತಿ ಇದೆ ಕಿ ಬೇರೆ ಜನಗೆ ನೋಡ್ಕೊಂಡು ಇವರು ಕೂಡ ಹಾಕಿದರೆ ನಾನು ಕೂಡ ಹಾಕ್ತೇನೆ, ಈ ತರದ ವಿಚಾರ ಜಾಸ್ತಿ ಇದೆ ಜನಗೆ ಮನಸ್ಸು ಮೇಲೆ. ಸೊ ಅದು ಇದೆ. ನಾವು ಎಲ್ಲರಿಗೆ ವಾರ್ನ್ ಮಾಡ್ತಾ ಇದೀವಿ ಈಗ. ಮತ್ತೆ ಇದು ಈ ತರ ಪ್ರೋಗ್ರಾಮ್ ಆಗಿದೆ, ಸೊ ನನಗೆ 100% ನಂಬಿಕೆ ಇದೆ ಕಿ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಮಾಡಿದೀವಿ. ಸೊ ನಮ್ಮ ಮಾಹಿತಿ ಪ್ರಕಾರ ತುಂಬಾ ಒಳ್ಳೆಯದು ಕ್ವಾಲಿಟಿದು ಕೂಡ ಇದೆ. ಅಂದ್ರೆ 50,000 ಪರ್ ಸೈಲೆನ್ಸರ್ದು ಕಾಸ್ಟ್ ಕೂಡ ಇದೆ. ಈ ತರದ್ದು ಬೇರೆ ಬೇರೆ ತರದ್ದು ವೆರೈಟಿ ಸಿಗುತ್ತೆ. ಯಾವುದು ಸೈಲೆನ್ಸರ್ ಅಲ್ಲಿ ಪಟಾಕ ತರ ಸೌಂಡ್ ಇದು ಇದೆಯಾ, ಯಾವುದು ಸೈಲೆನ್ಸರ್ ಇಂದ ಫೈರ್ ತರ ಕಾಣಿಸ್ತಾ ಇದೆ ಬ್ಯಾಕ್ ಸೈಡ್ ಇಂದ. ಸೊ ಈ ತರ ಬೇರೆ ಬೇರೆ ತರದ್ದು ನಾವು ಸೀಸ್ ಮಾಡಿದೀವಿ. ಹೈಯೆಸ್ಟ್ ಕಾಸ್ಟ್ ನಮ್ಮ ಪ್ರಕಾರ, ಈಗ ನಮ್ಮ ಮಾಹಿತಿ ಪ್ರಕಾರ ಅರೌಂಡ್ 50,000 ಸೈಲೆನ್ಸರ್ಸ್ ಇದೆ. ಮೂರ್ನಾಲ್ಕು ಸೈಲೆನ್ಸರ್ಸ್ ಈ ತರ ನಾವು ಸೀಸ್ ಮಾಡಿ ಡಿಸ್ಟ್ರಾಯ್ ಮಾಡಿದ್ದೀವಿ.
ಸರ್, ಬಸ್ಸುಗಳಲ್ಲಿ ಹೋಗ್ತಾ ಇರ್ತಕ್ಕಂಥ ಹುಡುಗಿಯರಿಗೆ ಚಮಕಾಯಿಸಕ್ಕೆ ಮತ್ತೆ ಅವರಿಗೆ ಇಂಪ್ರೆಸ್ ಮಾಡೋದಕ್ಕೆ ಬುಲೆಟ್ಗಳೇ ಬರ್ತವೆ ಸರ್. ಇದು ಸತ್ಲಾಪ ಅವ್ರಿಗೆ.
ನೋಡಿ, ಇದು ಕೂಡ ಈ ತರ ಕೂಡ ಅವರದ್ದು ವಿಚಾರ ಇದೆ, ಯಾರು ಈ ತರ ಮಾಡ್ತಾ ಇದ್ದಾರೆ, ಅದೇ ಅದು ಕೂಡ ಅವರು ಟ್ರೈ ಮಾಡ್ತಾ ಇದ್ದಾರೆ. ಸೊ ಇದೇ ಕಾರಣ ನಾವು ನಮ್ಮ ಜವಾಬ್ದಾರಿ ಇದೆ, ನಾವು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೀವಿ. RTO ಜೊತೆ ಕೂಡ ನಾವು ಇದು ಡಿಸ್ಕಷನ್ ಮಾಡಿದ್ದೀವಿ, ಈ ತರ ಸುಮಾರು ಸಮಸ್ಯೆ ಇದೆ. ಸೊ ಅವರ ಜೊತೆ ಕೂಡ ನಾವು ಕೋಆರ್ಡಿನೇಷನ್ ಮಾಡಿದ್ದೀವಿ. ಈಗ ಅವರ ಜೊತೆ ಕೂಡ ಒಂದು ಜಾಯಿಂಟ್ ಡ್ರೈವ್ ಮಾಡ್ತೀವಿ. ಸೊ ಬೇರೆ ಹೆವಿ ವೆಹಿಕಲ್ಸ್ದು ಕೂಡ ಏನು ಸಮಸ್ಯೆ ಇದೆ, ಫೋರ್ ವೀಲರ್ದು ಏನು ಸಮಸ್ಯೆ ಇದೆ, ಅದು ಕೂಡ ನಾವು ಅವ್ರದ್ದು ಕೋಆರ್ಡಿನೇಷನ್ ಇಂದ ಸಾಲ್ವ್ ಮಾಡೋಕ್ಕೆ ಟ್ರೈ. ನೋಡಿ, ಅವ್ರದ್ದು ಗಾಡಿ ಇದೆ. ಸೊ ಈಗ ಫ್ಯಾಷನ್ ತರ ಆಗಿದೆ, ಎಲ್ಲರೂ ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾರೆ, ಬೇರೆ ಬೇರೆ ವಿಡಿಯೋ ತರ ನೋಡ್ತಾರೆ. ಜೊತೆಗೆ ಆಫ್ಟರ್ ಮಾರ್ಕೆಟ್ ಆಕ್ಸೆಸರೀಸ್ ಅವೈಲೇಬಲ್ ಇದೆಯಾ, ಸೊ ಆಮೇಲೆ ಅವರಿಗೆ ಫನ್ ಟೈಪ್ ಆಗ್ತಾ ಇದೆ, ಮಜಾ ತರ ಮಾಡ್ತಾ ಇದ್ದಾರೆ, ವಿಡಿಯೋಸ್ ಮಾಡ್ತಾ ಇದ್ದಾರೆ ಕಿ ನಾವು ವೀಲಿ ಮಾಡಿದ್ದೀವಿ ಹೈವೇ ಹತ್ರ ಹೋಗಿ, ಅಥವಾ ಈ ತರ ಡಿಫೆಕ್ಟಿವ್ ಸೈಲೆನ್ಸರ್ ಅಲ್ಲಿ ಬೇರೆ ಬೇರೆ ತರ ಸೌಂಡ್ಸ್ ಬರ್ತಾ ಇದೆ, ಪಟಾಕ ಬರ್ತಾ ಇದೆ. ಸೊ ಇದು ಏನಿದೆ, ಪಬ್ಲಿಕ್ ಗೆ ಜಾಸ್ತಿ ನ್ಯೂಸೆನ್ಸ್ ಬರ್ತಾ ಇದೆ. ಈ ಕಾರಣದ ಬಗ್ಗೆ ನಾವು ಇದು ಕ್ರಮ ತಗೋತಿದ್ದೀವಿ. ಈಗ ಎಲ್ಲಿ ಏನಿದೆ, ಎಲ್ಲಾರು ಬೇರೆ ಗಾಡಿಗೆ ನೋಡ್ತಾರೆ ನಾ, ಸೊ ಅವ್ರಿಗೆ ಮೋಟಿವೇಶನ್ ಸಿಗುತ್ತೆ. ಈ ಕಾರಣ ಬಗ್ಗೆ ನಾವು ಇದು ಪಬ್ಲಿಕ್ ಪ್ಲೇಸ್ ಅಲ್ಲಿ ಇದನ್ನು ಡಿಸ್ಟ್ರಾಯ್ ಮಾಡಿದೀವಿ ಅಟ್ಲೀಸ್ಟ್ ಅವರು ನೋಡ್ತಾರೆ ಹೇಗೆ ನಾವು ಸ್ಟ್ರಿಕ್ಟ್ ಆಗಿ ಪ್ರಿವೆನ್ಷನ್ ಮಾಡಕ್ಕೆ ಮತ್ತೆ ಕೇಸ್ ಮಾಡಕ್ಕೆ ಟ್ರೈ ಮಾಡ್ತಾ ಇದೀವಿ ಅವ್ರ ಮೇಲೆ, so that they can stop doing. ಕಾನೂನು ಪ್ರಕಾರ ಮೋಟಾರ್ ವೆಹಿಕಲ್ ಆಕ್ಟ್ ಅಲ್ಲಿ ಏನೇನ್ ಕಾನೂನು ಇದೆ, ಟ್ರಾಫಿಕ್ ಏನೇನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ, ಅದೇ ತರ ಎಲ್ಲರೂ ಫಾಲೋ ಮಾಡ್ತಾರೆ. ಮತ್ತೆ ಜೊತೆಗೆ ಬೇಸಿಕ್ ಸೇಫ್ಟಿ ಮೆಜರ್ಸ್ ಏನಿದೆ, ಎಸ್ಪೆಷಲಿ ಹೆಲ್ಮೆಟ್ ಹಾಕ್ತಾರೆ, ಓವರ್ ಸ್ಪೀಡಿಂಗ್ ಮಾಡಲ್ಲ, ಈ ತರ ಎಲ್ಲರೂ ಹೋಗ್ತಾರೆ, ನಮ್ಗೆ ಏನೂ ತೊಂದರೆ ಇಲ್ಲ.
ಹ್ಯಾಂಡ್ಸಮ್ ಅಣ್ಣ, ಹಿಂದೆ ಬಾ. ವಿ ಶೇಪಲ್ಲಿ.
ಟ್ರಾಫಿಕ್ ಪೊಲೀಸ್ ಕೆಲಸ ಆಟೋಮೆಟಿಕ್ಲಿ ಕಡಿಮೆ ಆಗುತ್ತೆ. ಪಬ್ಲಿಕ್ ಟ್ರಾಫಿಕ್ ರೂಲ್ಸ್ ಸ್ಟಾರ್ಟ್ ಮಾಡ್ತಾರೆ, ಫಾಲೋ ಮಾಡಕ್ಕೆ ಅವರು ಸ್ಟಾರ್ಟ್ ಮಾಡ್ತಾರೆ. ಸೊ ಆಟೋಮೆಟಿಕ್ಲಿ ಪೊಲೀಸ್ ಕೆಲಸ, ಟ್ರಾಫಿಕ್ ಪೊಲೀಸ್ ಕೆಲಸ ಕಡಿಮೆ ಆಗುತ್ತೆ. ಸೊ ನಮ್ಗೆ ಅದು ಪಬ್ಲಿಕ್ಗೆ ಅದೇ ರಿಕ್ವೆಸ್ಟ್ ಇದೆ ಕಿ ಎಲ್ಲರೂ ಟ್ರಾಫಿಕ್ ರೂಲ್ಸ್ ಏನಿದೆಯಾ, ಮೋಟಾರ್ ವೆಹಿಕಲ್ ಆಕ್ಟ್ ಅಲ್ಲಿ ಏನೇನು ಸೆಕ್ಷನ್ಸ್ ಇದೆ, ಅದನ್ನು ಸರಿಯಾಗಿ ತರ ಫಾಲೋ ಮಾಡಿ. ಅದು ನಿಮ್ಮ ಸೇಫ್ಟಿ ಬಗ್ಗೆ ಇದೆ, ಮತ್ತೆ ನಿಮ್ ಜೊತೆಗೆ ಪಬ್ಲಿಕ್ ಯಾರು ಇದೆ ರೋಡಲ್ಲಿ ಅವ್ರದ್ದು ಕೂಡ ಸೇಫ್ಟಿ ಇರಬೇಕು. ಅದು ಎಲ್ಲರಿಗೆ ಲಾಸ್ಟ್ ಮತ್ತೆ ರಿಕ್ವೆಸ್ಟ್ ಮಾಡ್ತೀವಿ, ಎಲ್ಲರೂ ಫಾಲೋ ಮಾಡಬೇಕು.